ಇವತ್ತು ನಾನಿಲ್ಲಿ ಹೋಗ್ತೀನಿ ಗೊತ್ತಾ? Hello guys, welcome to my YouTube channel. ನೀವು ನೋಡ್ತಿದ್ದೀರಾ Anjan.
ಏಯ್, ಎಷ್ಟೊತ್ತು ತಗೊಂಡು ನಾವೆಲ್ಲ ಹೋಗ್ತಾ ಇದೀವಿ ಗೊತ್ತಾ? ಅದಕ್ಕಿಂತ ಮುಂಚೆ ಇನ್ನೊಬ್ರು ಇಂಟ್ರೊಡ್ಯೂಸ್ ಮಾಡ್ತೀವಿ. He's Ankit.
ಮಗ ಯಾಕೆ ತೋರಿಸಿ ಬಿಡೋಣ ಇವಾಗ.
Let's go.
ನೋವು ಬರ್ತಿದೆ, ಯಾರಿಗೆ ಹೇಳೋಣ, ಎಲ್ಲ ವಿಧಿ ಅಣ್ಣ.
ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ,
ಎಷ್ಟು ಮುಂದಕ್ಕೆ?
ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ.
ಹಾಂ, ಇವಾಗ ಜರ್ನಿ ಸ್ಟಾರ್ಟ್ಸ್. ಇವಾಗ ಟೈಮ್ ಎಷ್ಟಾಗೈತೆ? ಟೈಮ್ ಎರಡೂವರೆ ಆಗೈತೆ. ಇವನು ಕಿರಣ್ ಅಂತ, ಇವನು ರಂಜಿತ್,
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವನು ಅಂಕಿತ್, ಇವನು ಇವನು ಮತ್ತು ಇವನು ಮಹಾಜನ ಕ್ಲಾಸ್ಮೇಟ್ಸು.
ಏ, ಅವೆಲ್ಲ ಬೇಡ.
ತುಂಬ ವರ್ಷ ಆದಮೇಲೆ ಮೀಟ್ ಆಗಿದ್ವಿ. ಏ ಇರ್ಲಿ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಮಧ್ಯರಾತ್ರಿ ಎರಡೂವರೆ ಆಗಿದೆ. ಇವಾಗ ವೈಟ್ ಫೀಲ್ಡ್ನ ಬಿಡ್ತಿದ್ದೀವಿ. ಆ್ಯಂಡ್ ವೈಟ್ ಫೀಲ್ಡಲ್ಲಿ ತುಂಬ ನಾಯಿಗಳ ಕಾಟ ಇದೆ, ಸೊ ನಿಧಾನಕ್ಕೆ ಹೋಗ್ತಿದ್ದೀವಿ.
ಲೋಪರ್ ನನ್ ಮಕ್ಳ, ಗಾಂಡು ನನ್ ಮಕ್ಳ, ನೀವು ಗಂಡಸರಾಗಿದ್ರೆ ಮನೆ ಹತ್ರಕ್ಕೆ ಬರ್ತೀರಾ? ನಿನ್ ಅಡ್ರೆಸ್ ಕಳ್ಸ. ಏನಣ್ಣ, ಅಡ್ರೆಸ್ಗೆ ಬರ್ತೀರಿ?
ರೋಡಲ್ಲಿ ಒಬ್ರು ಇಲ್ಲ, ನಾವೇನೆ ರೋಡಲ್ಲೆಲ್ಲ. ನಮ್ಮ ವಾಯ್ಸ್, ನನ್ನ ವಾಯ್ಸ್ ಕೇಳಿಸ್ತೈತೋ ಇಲ್ವೋ ನನಗೆ ಗೊತ್ತಾಯ್ತಾ ಇಲ್ಲ. ವಿಡಿಯೋದಲ್ಲಂತೂ ಚೆನ್ನಾಗಿ ಕಾಣ್ತಾ ಇದೀವಿ, ಚೆನ್ನಾಗಿ ಕಾಣ್ತಾ ಇಲ್ಲ, ಬೇಜಾರು ಮಾಡ್ಕೊಬಿಡಿ because of light. Bike ಸೌಂಡೇ ಜಾಸ್ತಿ ಇರುತ್ತೆ. ಬನ್ನಿ.
It's my happy day, I want to sing it all the day. My best friends are always with me. We sing, we dance.
ಅಣ್ಣ ಅಣ್ಣ ಗಾಡಿ ನಿಲ್ಸಿ. ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಡೆ. ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ಫೈನಲಿ ಇನ್ನೂ ರೀಚ್ ಆಗಿಲ್ಲ ನಾನು. ಅಯ್ಯಪ್ಪ, ಹೆವಿ ಚಳಿ ಐತಿ ಇಲ್ಲಿ. ವ್ಯೂ ತೋರಿಸ್ತೀನಿ ರೀ, ವ್ಯೂ ಸಖತ್ತಾಗೈತೆ ಇಲ್ಲಿ. ಕಣ್ಣೆಲ್ಲ ಆಲೆ ರೆಡ್ ಆಗ್ಬಿಟ್ಟೈತೆ. ಇವ್ರುಗಳು ಸವಾಸ ಸೇರಿ ಆಲೆ ಎರಡು ದಿನದಿಂದ ನಿದ್ದೆ ಕೊಟ್ಟಿಲ್ಲ ಬಡ್ಡಿ ಮಕ್ಕಳು.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಆದರೂ ವರ್ತ್ ಅನ್ನಿಸ್ತಾ ಇದೆ. ವ್ಯೂ ನೋಡಬೇಕು. ಇಲ್ಲಿ ನಮ್ಮ ಫೋಟೋಗ್ರಾಫರ್ಸ್ ಎಲ್ಲ ಫೋಟೋಸ್ ತೆಗಿತಾ ಇರ್ತಾರೆ, ತೋರಿಸ್ತೀನಿ ಫೋಟೋಗ್ರಾಫರ್ಸ್.
ಯಾ ಫೈನಲಿ ರೀಚ್ ಆಗಿದ್ದೀವಿ. ಅವ್ರು ನೋಡಿ, ಅವ್ರನ್ನ ಕಪ್ಪೆ ಆಗ್ಬಿಟ್ಬೇಕಿತ್ತು, ಬಾಲ ಒಂದಿಲ್ಲ ಅವ್ನ್.
जय हनुमान ज्ञान गुण सागर, जय कपीस तिहु लोक उजागर।
We love, we are happy every day. Have fun with us, let's say happy, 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 happy. Happy. Happy, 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 happy.
Situation ತಕ್ಕಂಗೆ ಸಾಂಗ್ ಹಾಕ್ಬೇಕಲ್ಲ. ಕವಿತೆ ಕವಿತೆ ನೀನೇಕೆ ಕನಸಲ್ಲಿ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ ಹೃದಯ. ಆ ಕಡೆ ನೋಡ್ಲಾ ಅಲ್ಲಿ.
ನನ್ ಶರ್ಟ್ಸ್ ಇಲ್ಲ, ನನ್ ಶರ್ಟ್ಸ್ ಇಲ್ಲ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಮಚ್ಚ ಆನೆ.
ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಾವು ಬಿ ಆರ್ ಹಿಲ್ಸ್ಗೆ ಬಂದಿದ್ದು. ಇವಾಗ ರೋಡಲ್ಲಿ ಬರ್ಬೇಕಾದ್ರೆ ಫುಲ್ಲು ಕ್ರಾಸ್ ಇತ್ತು ರೋಡು. ಸೊ ಏನಾಯಿತು ಅಂದರೆ, ಏನಾಯಿತು ಅಂತ ಹೇಳಲ್ಲ, ತೋರಿಸ್ತೀನಿ ಬನ್ನಿ ಬನ್ನಿ.
ಮಚ್ಚ ಕಾಲಿತ್ತು ಕಾಲಿತ್ತು ಇದ್ರೆ ನಮ್ಮನ್ನ ನೆಮ್ಮದಿಯಾಗಿರು.
ಆಮೇಲೆ ಇಲ್ಲಿ ಇವರಿಬ್ರಿಗೂ ಬೈಕ್ ಓಡ್ಸಕ್ ಬರ್ದಾನೆ, ಅವ್ನು ಬೈಕ್ ಓಡಿಸ್ತಿದ್ದಾನೆ ಬಿದ್ದವನು.
ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ಯಾ, ನನ್ ಜರ್ನಿ ಇರೋದೇ ಒನ್ ವೇಲಿ. ಇಲ್ಲಿ ಅಪ್ಗಳಿರುತ್ತೆ, ಡೌನ್ಗಳಿರುತ್ತೆ, ತಿರುವುಗಳಿರುತ್ತೆ, ಡೆಡ್ ಎಂಡ್ಗಳಿರುತ್ತೆ. ಆದ್ರೆ ಸ್ಪೀಡ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. So fasten your seat belts.
ಅಣ್ಣ.
ಆರೋಗ್ಯ ಕೇಂದ್ರ ಹಾಸ್ಪಿಟ್ಲು ಬಿ ಆರ್ ಹಿಲ್ಸಲ್ಲಿರೋದು ಬೆಸ್ಟ್ ಹಾಸ್ಪಿಟ್ಲು. ನಮ್ಮ ಕಿರಣ್ ಅವ್ರಿಗೆ ಬರೀ ಆಕ್ಸಿಡೆಂಟ್ ಆಗೈತೆ, ಬರೀ ಕಾಲಲ್ಲಿ ಗಾಯ ಆಗೈತೆ ಅಷ್ಟೇ. ಅದಕ್ಕೆ ಅಲ್ಲಿ ಅಷ್ಟೇ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅದಕ್ಕೆ ಬಿ ಪಿ ಚೆಕ್ ಮಾಡಿದ್ರು. ಏನೇನು ಚೆಕ್ ಮಾಡಿದ್ರ ಹೇಳು? ಏನು ಟೆಂಪರೇ ಟೆಂಪರೇಚರ್
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಚೆಕ್ ಮಾಡಿದ್ರು, ಬಿ ಪಿ ಚೆಕ್ ಮಾಡಿದ್ರು. ಆಮೇಲೆ
ಇದು
ಆಮೇಲೆ ಅವನು ಮುಂದೆ ಕೂತಿದ್ನ, ಹಿಂದೆ ಕೂತಿದ್ನ, ಆಮೇಲೆ ತಲೆ ಬಿದ್ದಾಗ ತಲೆನೋವು ಗೊತ್ತಾ? ಯಾವ್ದಾರು ಹಾಸ್ಪಿಟ್ಲಿಗೆ ಹೋಗಿ ಆಕ್ಸಿಡೆಂಟ್ ಆದಮೇಲೆ ಇವೆಲ್ಲ ಕೇಳಲ್ಲ, ಹೌದಾ ಬಿದ್ರಾ, ನೀವೇ ಬಿದ್ರಾ, ಬೇರೆಯವ್ರು ಬಂದು ಬಿದ್ರಾ, ಇವೆಲ್ಲ ಹೇಳ್ತಾರೆ. ಆದರೆ ಈ ಹಾಸ್ಪಿಟ್ಲು ಚೆನ್ನಾಗಿತ್ತು, ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಲೇ ಬಾರ್ಲ ಹೋಗೋಣ.
ನಿಮ್ಗೇನಾದರೂ ಹಾಸ್ಪಿಟ್ಲ್ ಬಂದು ಹಂಗಂದ್ರೆ ಬಿ ಆರ್ ಹಿಲ್ಸ್ ಬಂದು ಹುಷಾರಿಲ್ಲ ಅಂದರೆ ಈ ಹಾಸ್ಪಿಟ್ಲಿಗೆ ಬನ್ನಿ, ತೋರಿಸ್ಕೊಳ್ಳಿ. ಆ್ಯಂಡ್ ಫ್ರೀ ಆಫ್ ಕಾಸ್ಟ್, ದುಡ್ಡೇ ಇಲ್ಲ, ಅದು ಇಂಪಾರ್ಟೆಂಟ್.
ಜೀವನದಲ್ಲಿ ಎಲ್ಲಾನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಲೈಫ್ ಇದಾಗಿದ್ರೇನು, ಒಂದಲ್ಲ ಎರಡಲ್ಲ ಎಕ್ಸ್ಪೀರಿಯನ್ಸ್ ಇದ್ರೆ ನಮ್ಮ ನೆಮ್ಮದಿ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆಗಿರ್ಬೇಕು.
ಟ್ರಿಪ್ ಮಧ್ಯ ಮಧ್ಯಕ್ಕೂ ಇಲ್ಲ, ಟ್ರಿಪ್ ಸ್ಟಾರ್ಟಿಂಗಲ್ಲೇ
ಲೈಫಲ್ಲಿ ಲೈಫಲ್ಲಿ ತಿನ್ಬೇಕು.
ಅಲ್ಲ.
ನಿಮ್ ಕತೆ ನಿಮ್ ಕತೆ ಹೇಳಿ ಸರ್.
ಐ ಬರ ಬರ್ಲ ಎಲ್ಲಿ ಊಟ ಬರ್ಲ
ಏನು ಮಾಡೋಕ್ಕಾಗಲ್ಲ.
ಈ ಅಲ್ಲಿ ನೋಡ್ತವ್ರು ಯಾರ್ಯಾರು ಸುಮ್ ತಿಕ್ಕ
ಇಲ್ಲಿ ಆಕ್ಸಿಡೆಂಟ್ ಆಗಿದ್ರು ಇಲ್ಲಿ ಬೈಕ್ ಬೈಕ್ ಬೇಕಂತೆ, ಅದು ಕಾಲ್ನ ಹಿಂಗೆ ಗಾಡಿ ಓಡಿಸ್ತಾರೆ.
ಕೊಡ್ಲಾ ಬೈಕಿ ಕೊಡ್ಲಾ ಕೊಡ್ಲ ಬೈಕಿ.
ಅಲ್ಲ ಗೈಸ್, ಟ್ರಿಪ್ಪು ಸ್ಟಾರ್ಟ್ ಆಗಿಲ್ಲ. ಅದನ್ನ ಫೀಲ್ ಮಾಡೋ ಅದು ಒಂಚೂರು ನನ್ ನನ್ಗೆ ಅಲ್ಲೆಲ್ಲ ಗೊತ್ತಿಲ್ಲ.
I ಸಾರಿ I ಬಿಡ್ಲ. ಹ್ಞೂ ಆಯ್ತು, ಅಲ್ಲಿ ಮಾಡ್ಕೊಡ ನಡಿ.
ಅದ್ಮೇಲೆ ಜಾಸ್ತಿ ನಾನು ನಿನ್ ಶರ್ಟಿಗೆ ಮಾಡಲಿಲ್ಲ ಅಂದ್ರೆ
ಏ ಕೀ ತೆಗಿಲ್ಲ, ಇದ್ ತೆಗಿ.
ಏ ಆಯ್ತು ಬರೋ ಮಾಡ್ಲಾ.
ನನಗೆ ಸಮಾಧಾನ ಇರಲ್ಲ.
ಏ ಇಲ್ಲ, ಸುಮ್ಮನೆ ಬಿಡ.
ಹ್ಞೂ ಆಯಿತು.
ಏ ಬಿಡ್ಲಾ, ಹೋಗ್ಲಿ ಬಿಡ.
ಹುಡುಗರ್ನೆಲ್ಲ ರೆಡಿ ಮಾಡ್ಕೊ, ಇಲ್ಲೊಂದು ದೊಡ್ಡ ಕಿರೀಕ ಹಂಗೈತೆ. ನಾನು ಫೋನ್ ಮಾಡಿದ ತಕ್ಷಣ ಹೊರಡ್ಬೇಕು. ಏ ಅದೆಲ್ಲ ಏನ್ ಬೇಡ, ಬರೀ ಬ್ಯಾಟು ವಿಕೆಟ್ ಎತ್ಕೊಂಬ ಸಾಕು.
ಶರ್ಟ್ ಶರ್ಟ್ ಆನ್ ಮಾಡಿದ್ರು ಶರ್ಟ್ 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 ತೆಗಿಲಿಲ್ಲ.
ಏನು
ಬಡಿ ನಾನ್ ನಾನ್ ಮಗ ನೀನ್ ತಪ್ಪೇನೋ ತಗೊಂಡು ಹಾಕ್ಬಿಡ್ತೀನಿ. ನೀನ್ ತಮಾಷೆ ತಿಳ್ಕೊತಿದ್ಯಾ?
ಏಯ್ ಯಾಕ್ಲಾ?
ಏ ಬರ್ಲ ಹೋಗೋಣ.
ನೀವು ಒಳ್ಳೆ ನೋಡ್ಲ ಶರ್ಟ್ ಹಾಳು ಮಾಡ್ದ.
ಏಯ್ ಹೋಯ್ತದೆ ಹೋಯ್ತದೆ ಬರ್ಲಿ ವಾಷಿಂಗ್ ನೀವು ಹೋಗೋದಿಲ್ವ ಮಣ್ಣು
ನಾವು ಹೋಯ್ತದೆ ಅಲ್ಲಿ ಗಂಟ. ಈಗ
ಅಯ್ಯ ನೀವ್ ಲೇ ಅಲೋ, ಏ ಅಂತ ದೊಡ್ಡ ಗಲಾಟೆ ಏನಿಲ್ಲ, ಚಿಕ್ಕದು, ಚಿಕ್ಕ ಚಿಕ್ಕ ಮಕ್ಕಳು ಯಾವ್ದೋ ಸೂಸು ಮಾಡೋ ವಿಷಯಕ್ಕೆ ಕಿತ್ತಾಡ್ಕೊಂಡಿದ್ದು, ತಲೆ ತಲೆ ಮೇಲೆ ಹೊಡೆದು ಕಳ್ಸ್ಬಿಟ್ಟೆ ನಾನು.
ಹಲೋ ಗಾಯ್ಸ್, ಇವಾಗ ದೇವಸ್ಥಾನದಿಂದ ಒಂಚೂರು ಕೆಳಗಡೆ ಬಂದು ಅಲ್ಲೇನೋ ಫೋಟೋ ನೀಟಾಗಿ ಬರ್ತಿಲ್ಲ ಅಂತ ಇಲ್ಲೂ ಹಂಗೆ ಕಾಣ್ತಿದೆ. ಮೇ ಬಿ ಇಲ್ಲೂ ನೀಟಾಗಿ ಬರಲ್ಲ ಅನ್ಸುತ್ತೆ. ಇನ್ನೂ ಸ್ವಲ್ಪ ಕೆಳಗಡೆ ಹೋಗ್ಬೇಕು ಅನ್ನೋ ಫೀಲಿಂಗ್ ಇದೆ ನನಗೆ. ಸೊ ಸೌಂಡ್, ಗಾಳಿ ಸೌಂಡ್ ಕೇಳ್ಬೋದು ನೀವು. ಯಪ್ಪ ಎಷ್ಟು ಗಾಳಿ ಸೌಂಡ್ ಅಂದ್ರೆ ನಾನ್ ಮಾತಾಡೋದೇ ಕೇಳಿಸ್ತಾ ಇರಲ್ಲ ನಿಮ್ಗೆ, ಅಷ್ಟು ಗಾಳಿ ಸೌಂಡು. ಏನೋ ಗೂ ಅನ್ನೋ ತರ ಸೌಂಡ್ ಬರ್ತಾ ಇದೆ ಫುಲ್ಲು. ಈ ಅಪ್ಪ ಫುಲ್ ಗಾಳಿ. ಆದ್ರೂ ಸಖತ್ತಾಗೈತೆ ವ್ಯೂ ಮಾತ್ರ. ನೋಡಿ, ಬನ್ನಿ ಎಂಜಾಯ್ ಮಾಡಿ. ಫುಲ್ಲು ಕಾಸ್ಟ್ಲಿ ಐತೆ. ಆ್ಯಂಡ್ ಈ ಈ ತರ ಜನಗಳ ಜೊತೆ ಅಂತೂ ಬರಕ್ ಹೋಗ್ಬೇಡಿ. ಇಲ್ಲಿ ಇವ್ರುಗಳಿಂದ ಇನ್ನು ಎರಡ್ ಮೂರ್ ಟ್ರಿಪ್ಪು ಎರಡ್ ಮೂರ್ ಕಡೆ ಹೋಗ್ಬೇಕಿತ್ತು, ಅದು ಕ್ಯಾನ್ಸಲ್ ಆಯ್ತು. ಈಗ ನನ್ನ ಮಗ ಮಾಡ್ಕೊಂಡಿರೋದು ಇಲ್ಲ. ಇಲ್ಲಿ ಮಾಡ್ಕೊಳಕ್ ಮಾಡ್ಕೊಂಡವನೆ ಆಲೆ ಎಲ್ಲೋ ಅಲೆ ಅಲೆ ಹೆಂಗ್ ಆಡ್ತಾರೆ ಇಲ್ಲ, ನೀನ್ ಆ ಮಂಡಿ ಮಗ್ ಮಗ್ಸಕ್ಕಾಗಲ್ಲ ಅಂತಂದೆ,
ಗಾಳಿ ಬದೈತಲ್ಲ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care then why ಕಣ್ಣೀರ್ ಅಧ್ಯಕ್ಷರೇ?
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಜಂಪ್ ಹೊಡಿತಿದ್ಯಾ? ಬರೀ ಡವು ಇವನಿಂದ ಒಂದೆರಡು ಮೂರು ಇದು ಕ್ಯಾನ್ಸಲ್ ಆಗಿದೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇವಾಗ ಏನಿಲ್ಲ, ವ್ಯೂ ನೋಡ್ಕೊಂಡು ಒಂದೆರಡು ಮೂರು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡು ಚಿಕ್ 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 ಅಂತ ಹೋಯ್ತಿರೋದೆ. ಅವನು ಫೋಟೋಗ್ರಾಫರ್ ಮುಸ್ತಫಾ ಮುಸ್ತಫಾ ಅಂತ ಅವನು. ಅವನ ಫೋಟೋಸ್ ಇದೆ, ಹಾಕ್ತೀನಿ ಸುಮ್ಮನೆ.
It is my happy day. I want.
ಅವಳು ನನಗೆ ಲೈಫಲ್ಲಿ ಸಿಗಲ್ಲ ಕಣ. ಅದೇ ನನಗೆ ಅವಳ ಮರ್ಯಾದಕ್ಕಾಗಲ್ಲ. ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ. ಅವಳೆ ಹೊರ್ರೆ ನೀನ ಜೀನ ಬಿಡೆ. ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನೇ ಕ್ರಯ ಕೂತ್ಕೊಳ್ಳಿ.
ಏಯ್,
ಆ ಹುಡುಗಿ ನಿನ್ನ ಲವ್ ಮಾಡ್ತಾವಳ?
ಅಯ್ಯೋ, ಯಾರು ಅಂತ ಗೊತ್ತಿಲ್ಲ. ಇದೆ ಲವ್ ಕಣ್ಣು ಮೂಗು ಬಾಯಿ ಅನ್ಕೊಂಡು ಲೋಪ.
ಈ ಮೂವಿ ಇದೆಯಲ್ಲ, ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ. ಈ ಮೂವಿ ಇದೆಯಲ್ಲ, ಸೂಪರ್ ಆಗಿದೆ. ಏನ್ಗೆ ಹೇಳ್ತೀರಾ?
ಪ್ಲೀಸ್ ಸಪಕರ ಸರಕಬರ್ ಸಬರಕರಾಯ ಸರ ಸರಕ ವಾಟೆವರ್.